ಸ್ನೇಹಿತರೆ ನಮಸ್ಕಾರ, ಸಮಗ್ರ ವಾಹಿನಿಗೆ ಆತ್ಮೀಯ ಸ್ವಾಗತ. ದಯವಿಟ್ಟು ನಮ್ಮ ಸಮಗ್ರ ವಾಹಿನಿಯ ಪ್ರಥಮ ಬಾರಿ ತಾವು ಏನಾದರೂ ವೀಕ್ಷಿಸ್ತಿದ್ದರೆ ದಯವಿಟ್ಟು ತಾವುಗಳು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ನೀವು ಇದರ ಪರವಾಗಿ ಧ್ವನಿ ಎತ್ತಿರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಸ್ನೇಹಿತರೆ, ಮೊನ್ನೆ ಒಂದು ಎರಡು ಮೂರು ದಿನಗಳ ಹಿಂದೆ ಒಂದು ಘಟನೆ ನಡೆದಿದೆ bengalur ಲ್ಲಿ. ಏನಂದರೆ, ಒಂದು ಬಡ ವ್ಯಕ್ತಿ, ಪಂಚೆ ಉಟ್ಕೊಳ್ತಂಥ ಪಂಚೆ ಉಟ್ಟುಕೊಳ್ಳುವಂಥ ವ್ಯಕ್ತಿ, ಬಡ ವ್ಯಕ್ತಿ bengalur ಲ್ಲಿ ಜಿ ಟಿ ಮಾಲಿಗೆ ಸಿನಿಮಾ ನೋಡಲು ಅವರ ಮಗ ಕರೆದುಕೊಂಡು ಹೋಗಿರ್ತಾರೆ. ಹೋದಂಥ ಸಂದರ್ಭದಲ್ಲಿ ನಡೆದಂಥ ಘಟನೆ ಇದು. ಅವಾಗ ಏನಾಗಿತ್ತಪ್ಪ ಅಂತಂದರೆ, ಅವ್ರು ಜಿ ಟಿ ಮಾಲಿಗೆ ಹೋದ ಸಂದರ್ಭದಲ್ಲಿ ಅವ್ರ ಮಗ ಮತ್ತು ಅವ್ರ ತಂದೆ ಹೋಗಿಸಿಂದ ಏನು ಮಾಡ್ತಾರಂದರೆ, ಅವರು ಪಿಚ್ ತಂದೆಗೆ ಒಂದು ಸಿನಿಮಾವನ್ನು ಮಾಲ್ನಲ್ಲಿ ತೋರಿಸ್ಬೇಕಂತ ಅವರ ಆಸೆಯನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ಅವ್ರು ಹೋಗಿರ್ತಾರೆ. ಆ ಸಂದರ್ಭದೊಳಗೆ ತಂದೆ ಪಂಚೆಯನ್ನು ಉಟ್ಕೊಂಡು ಹೋಗಿರ್ತಾರೆ. ಸ್ನೇಹಿತರೆ, ಪಂಚೆಯನ್ನು ಉಟ್ಕೊಂಡು ಹೋದ ಸಂದರ್ಭದಲ್ಲಿ ಆ ಮಾಲಿನ ಸೂಪರ್ವೈಸರ್ ಆಗಿರ್ಬೋದು ಮತ್ತು ಸೆಕ್ಯೂರಿಟಿ ಇಬ್ಬರೂ ಸಹಿತ ಅವರಿಗೆ ತಡೆಯನ್ನು ಒಡ್ತಾರೆ. ಏನಂತಾರಂದರೆ, ನಮ್ಮ ಮಾಲಿನಲ್ಲಿ ಯಾರು ಪಂಚೆಯನ್ನು ಉಟ್ಕೊಂಡು ಬರ್ತಾರೆ ಅವರಿಗೆ ನಾವು ಇಲ್ಲಿ ಅವಕಾಶ ನೀಡುವುದಿಲ್ಲ ಮತ್ತು ಪ್ರವೇಶವಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದು ನೀವು ಗಮನಿಸಿರ್ಬೋದು ಸ್ನೇಹಿತರೆ. ಮಾಲ್ ಒಳಗೆ ಅವರು ಸಿನಿಮಾ ನೋಡಲು ಆರು ಗಂಟೆಗೆ ಏನು ಹೋಗಿರ್ತಾರೆ ಅಂತ ಹೇಳ್ತಾರೆ. ಅವರು ಹೋದ ಸಂದರ್ಭದಲ್ಲಿ ಬಿಟ್ಟಿರುವುದಿಲ್ಲ. ಅದಕ್ಕಾಗಿ ದಯವಿಟ್ಟು ಅದರ ಪರವಾಗಿ ನಾವು ಒಂದು ಗಮನವನ್ನು ಹರಿಸಿ ಮತ್ತು ಈ ವಿಡಿಯೋವನ್ನು ಈ ಈ ದಿನ ಮಾಡ್ತಾ ಇದ್ದೀವಿ. ಇದು ಖಂಡನೀಯವಾದ ಒಂದು ಸಂದರ್ಭ ಅಂತ ಹೇಳಿ ನಾವು ಹೇಳ್ಬೋದು ಸ್ನೇಹಿತರೆ. ಏಕೆಂದರೆ ಯಾರೇ ವ್ಯಕ್ತಿ ಇದ್ದರೂ ಸಹಿತ ಮಾಲ್ನಲ್ಲಿ ಆ ಬಿಡ ಬಿಡಲಿಲ್ಲ ಅಂದರೆ ಆ ವ್ಯಕ್ತಿ ಯೋಗ್ಯನಲ್ಲ ಅಂತಕ್ಕಂಥ, karnataka ದಲ್ಲಿ ಬದುಕ್ತಕ್ಕಂಥ ಹಕ್ಕು ಅವನಿಗಿಲ್ಲ ಅನ್ನುವಂಥದ್ದು ನಾವು ಈ ಸಂದರ್ಭದೊಳಗೆ ಗಮನಿಸಬಹುದು. ಅದು ಎಲ್ಲ ಆಗಿ ಗ ಸರ್ಕಾರದ ಗಮನ ಹರಿಸಿ ಮತ್ತು ವಿಧಾನಸೌಧದಲ್ಲಿ ಲಕ್ಷ್ಮಣ ಸವದಿ ಅವರು ಮಾತಾಡಿದರು ಮತ್ತು ಸಚಿವರು ಮಾತಾಡಿದರು, ವಿರೋಧ ಪಕ್ಷದ ನಾಯಕರು ಮಾತಾಡಿದ್ರು, ಎಲ್ಲರೂ ಮಾತಾಡಿದ. ಈಗ ಒಂದು ಹಂತದಲ್ಲಿ ಇನ್ನೂ ಏನು ಬಂದ್ ಆಗಿಲ್ಲ. ಅದು ಏಳು ದಿವಸದವರೆಗೆ ಆ ಮಾಲನ್ನು ಬಂದ್ ಮಾಡಬೇಕು ಅಂಥೇಳಿ ಸರ್ಕಾರದ ಆದೇಶವನ್ನು ನೀಡ್ತೀವಿ ಅಂತಕ್ಕಂಥದ್ದನ್ನು ನಿನ್ನೆ ದಿವಸ ವಿಧಾನಸೌಧದಲ್ಲಿ ಸಚಿವರು ಮಾತನಾಡಿದ್ದಾರೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಅವರು ಮಾಲ್ ಬಂದ್ ಮಾಡ್ಬೋದು ಮತ್ತು ಏನೇ ಮಾಡ್ಬೋದು ಆಗ್ಬೋದು, ಆದರೆ ಆ ವ್ಯಕ್ತಿಗೆ ಆದಂಥ ಅವಮಾನವನ್ನು ಯಾವುದೇ ವ್ಯಕ್ತಿ ವಾಪಸ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಸಂದರ್ಭದೊಳಗೆ ಅಂಥ ಅವಮಾನವನ್ನು ಆ ಮಾಲ್ದ ಮಾಲದಲ್ಲಿ ಇರ್ತಕ್ಕಂಥ ಯಾರು ಸೂಪರ್ವೈಸರ್ ಆಗಿರ್ಬೋದು ಅಥವಾ ಮಾಲೀಕರಾಗಿರ್ಬೋದು ಯಾರಿದ್ದಾರೆ ಅವ್ರು ಮಾಡ್ತಕ್ಕಂಥದ್ದಲ್ಲ. ಅದಕ್ಕಾಗಿ ದಯವಿಟ್ಟು ಸರ್ಕಾರಗಳು ಇಂಥವುಗಳನ್ನೆಲ್ಲ ಗಮನಿಸ್ತಾ ಸ್ವಲ್ಪ ಕಠಿಣ ಕ್ರಮಗಳನ್ನು ಹಾಗೆ ತೆಗೆದುಕೊಳ್ಬೇಕನ್ನುವುದು ನಮ್ಮ ವಾದ ಸ್ನೇಹಿತರೆ. ಒಂದು ಖುಷಿ ವಿಚಾರ ಕೂಡ ಹೌದು, ನಾವು ಖುಷಿಯನ್ನು ಕೂಡ ಹೇಳಬೇಕಾಗುತ್ತೆ. ಯಾಕಂದರೆ ತತ್ಕ್ಷಣದಲ್ಲಿ ಸರ್ಕಾರ ಅದಕ್ಕೆ ರೆಸ್ಪಾನ್ಸ್ ಮಾಡಿ.
ಏನು ರೆಸ್ಪಾನ್ಸ್ ಮಾಡಿ ಅದರ ಕಡೆ ಗಮನ ಏನು ಹರಿಸ್ತಲ್ಲ, ಅದು ಒಂದು ಒಳ್ಳೆಯ ವಿಚಾರ ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದು. ಅದಕ್ಕಿಂತ ವೈಯಕ್ತಿಕವಾಗಿ ಅಧ್ಯಕ್ಷರೇ, ವಿಧಾನಸಭೆ ಅಧ್ಯಕ್ಷರೇ ಇದರ ಪರವಾಗಿ ಮಾತಾಡಿರೋದು ಒಂದು ಒಳ್ಳೆಯ ಒಂದು ಒಂದು ಖುಷಿಯ ವಿಚಾರ. ಅದಕ್ಕಾಗಿ ದಯವಿಟ್ಟು ಯಾರು ಮಾಲ್ ಓನರ್ಸ್ ಆಗಿರ್ಬೋದು ಅಥವಾ ಯಾರೇ ಶ್ರೀಮಂತರ ವ್ಯಕ್ತಿಗಳ ಏನು ಇಂಥವು ಘಟನೆಗಳು ನಡೀತವೆ, ಇಂಥವು ಹೆಚ್ಚಾಗಿ ಸೋಷಿಯಲ್ ಮೀಡ್ಯಾದಲ್ಲಿ ನಮ್ಮ ಗಮನಕ್ಕೆ ಬರಬೇಕು. ಯಾಕೆಂದರೆ ಇಂಥವು ಅವಾಗವಾಗ ನಡೀತಾ ನಡೀತಾ ಹೋದರೆ ಸ್ವಲ್ಪ ಏನು ಸೊಕ್ಕಿನ ವ್ಯಕ್ತಿಗಳು ಇರ್ತಾರಲ್ಲ, ಅವ್ರ ಸೊಕ್ಕು ಮುರಿಯಲು ನಮಗೆ ಸಾಧ್ಯ ಆಗ್ತೈತಿ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಸ್ನೇಹಿತರೆ, ದಯವಿಟ್ಟು ಇದರ ಪರವಾಗಿ ತಾವು ಕೂಡ ಮಾಡಿ ಹಾಕಿ. ದಯವಿಟ್ಟು ನಮ್ಮ ಸಮಗ್ರ ವಾಹಿನಿಯನ್ನು ನೀವು ಸಬ್ಸ್.